ಈ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಕೆಲವೊಂದು ಸಂದರ್ಭಗಳನ್ನ ಎದುರಿಸ್ತಿದ್ದೆ ಈ ಮುಂಚೆ, ಈ ಸಿನಿಮಾ ಶುರುವಾಗೋಕ್ಕಿಂತ ಮುಂಚೆ. ಸೊ ಉದಯ್ ಜಗಳೂರು ನನ್ನ ಸ್ನೇಹಿತರು, ಅವ್ರ ಮೂಲಕ ನಾನು ಫಸ್ಟು ಹೊಯ್ಸಳ ಸರ್ನ ಮೀಟ್ ಆಗ್ತೀನಿ. ಕತೆ ರೆಡಿ ಆಗಿರುತ್ತೆ, ಚಿತ್ರಕತೆ ಒಂದು ಲೆವೆಲ್ಗೆ ರೆಡಿ ಆಗಿರುತ್ತೆ. ಆಗ ಹೊಯ್ಸಳ ಸರ್ನ ಮೀಟ್ ಆದಾಗ ಅವ್ರಿಗೆ ಕತೆ ಹೇಳಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕತೆ ಕೇಳಿದ ನಂತರ ಹೊಯ್ಸಳ ಸರು ಈ rangasamudra ಚಿತ್ರಕ್ಕೆ ಒಂದು ಚಾಲನೆ ನೀಡ್ತಾರೆ. ಗ್ರೀನ್ ಸಿಗ್ನಲ್ ಸಿಕ್ಕ ತಕ್ಷಣ ನನಗೂ ಫಸ್ಟ್ ಸಿನಿಮಾ ತುಂಬ ಅಂದರೆ ತುಂಬ ಖುಷಿ. ಮುಂದೇನು ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದಾಗ ಕಲಾವಿದರು ಕಲಾವಿದ್ರ ಪಟ್ಟಿ ರೆಡಿ ಮಾಡ್ಕೋಬೇಕು, ತಂತ್ರಜ್ಞರ ಪಟ್ಟಿ ಮಾಡ್ಕೋಬೇಕು. ಮೇನಾಗಿ ಹೇಳಬೇಕು ಅಂದರೆ rangasamudra ಚಿತ್ರ ಒಂದು ರೂಪಾಯಿ ಅಂತ ಪರಿಗಣಿಸಿದರೆ, ಒಂದು ರೂಪಾಯಿ ಕಾಯಿನ್ ಅಂದ್ಕೊಂಡ್ರೆ ಮೊದಲೇ ಮುಖ ಕಲಾವಿದರು, ಮೇರು ನಟರು. ಅದರಲ್ಲಿ Rangayana Raghu ಸರು, ಸಂಪತ್‌ರಾಜ್ ಸರು, ಹಾಗೆ ಮೂಗು ಸುರೇಶ್ ಸರು, ಗುರುರಾಜ್ ಹೊಸಕೋಟೆ ಸರು, ದಿವಂಗತ ಮೋಹನ್ ಸರು, ಈ ಥರ ಸಾಲು ಸಾಲು ಕವ ಕಲಾವಿದರು ಕೂಡ ಈ ತಕಡಿ ಒಂದು ಮುಖ ಆಗ್ತಾರೆ. ಒಂದು ರೂಪಾಯಿ ಒಂದು ಮುಖ ಆದರೆ ಇನ್ನೊಂದು ಮುಖ ಏನಾಗುತ್ತೆ ಅಂತಂದರೆ ಮೇರು ತಂತ್ರಜ್ಞರು. ಅಂದರೆ ಆರ್ ಗಿರಿ ಸರ್, ನಮ್ಮ ಸಿನಿಮಾದ D O P R Giri sir ಅವರು ನಮ್ಮ ಸಿನಿಮಾ ಒಪ್ಕೊಂಡ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕೆಂದರೆ ಆರ್ ಗಿರಿ ಅನ್ನೋರು ಅಣ್ಣವ್ರಿಗೆ ಕ್ಯಾಮ್ರಾ ಹಿಡಿದಂಥ ವ್ಯಕ್ತಿ ಅವರು. ಶಬ್ದವೇದಿ ಸಿನಿಮಾ, ಆ ಥರ ವಿಷ್ಣು ಸರು, ಅಂಬರೀಷ್ ಸರ್, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟಂಥ ಆರ್ ಗಿರಿ ಸರ್ ನಮ್ಮ ಸಿನಿಮಾಗೆ, ಅದು ನನ್ನ ಕನಸಿಗೆ ತೆರೆ ಮೇಲೆ ತರೋಕ್ಕೆ ಒಂದು ಕನ್ನಡಿ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಅವರು ಕತೆ ಒಪ್ಕೊಂಡ ತಕ್ಷಣ ನನಗೂ ತುಂಬ ಖುಷಿ ಆಯಿತು. ಹಾಗೆ ಪ್ರತಿಯೊಬ್ಬರು Dhanu master, costume designer Ramachandra sir, ಹೀಗೆ ಪುರುಷೋತ್ತಮಣ್ಣ ಮೇಕಪ್ ಮ್ಯಾನ್, ಈ ಥರ ಪ್ರತಿಯೊಬ್ಬರು ತಂತ್ರಜ್ಞರು, ದೊಡ್ಡ ದೊಡ್ಡ ಮಟ್ಟದಲ್ಲಿರೋ ತಂತ್ರಜ್ಞರು ಸಿಕ್ಕರು ನನಗೆ. ಅದೇ ಇವತ್ತು ನೀವು ಈ ಸ್ಕ್ರೀನ್ ಮೇಲೆ ಏನು ನೋಡ್ತಾ ಇದ್ರು ಇಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸೋಕ್ಕೆ ಅವರೇ ಕಾರಣ. ಹಾಗೆ ಸಿನಿಮಾ ಶುರುವಾಗುತ್ತೆ. ಮೇನು ಚನ್ನಪ್ಪಜ್ಜ ಅನ್ನೋ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟರ್ ಡಿಸೈನ್ ಮಾಡಿದಾಗೆ ಹೊಯ್ಸಳ ಸರ್ ಜೊತೆ ಮಾತಾಡುವಾಗ ಈ ಪಾತ್ರನ ಯಾರು ಮಾಡಿದರೆ ಚೆನ್ನಾಗಿರುತ್ತೆ ಸರ್ ಅಂತ ಹಾಗೆ ಡಿಸ್ಕಸ್ ನಡೆದಂಥ ಟೈಮಲ್ಲಿ ರಘು ಸರ್ನ ಫಸ್ಟ್ ಟೈಮ್ ಅವರೇ ಹೇಳಿದ್ದು, ರಘು ಸರ್ ಕತೆ ಹೇಳಿ ನೋಡಿ ಅಂತಂದ್ರು. ನನಗೆ ಅದು ಒಂಥರ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ಆ ಥರ ನನಗೂ ಸಿಕ್ಕಾಪಟ್ಟೆ ಖುಷಿ, ಭಯ ಎಲ್ಲನೂ. ರಘು ಸರ್ಗೆ ಫೋನ್ ಮಾಡಿದ್ವಿ, ರಘು ಸರ್ ಬರಕ್ಕೆ ಹೇಳಿದ್ರು. ಮನೆಗೆ ಹೋದ್ಮೇಲೆ ಕತೆ ಕೇಳಿದ್ಮೇಲೆ ಅವ್ರು ಒಂದೇ ಮಾತು ಹೇಳಿದ್ದು, ರಾಜ್ಕುಮಾರ್ ನೀವೇನು ಕತೆ ಹೇಳಿದರೋ ಅದೇ ಸ್ಕ್ರೀನ್ ಮೇಲೆ ಬರಬೇಕು. ಆ ಸ್ಕ್ರೀನ್ ಮೇಲೆ ಬಂತು ಅಂದರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಏನೂ ಇಲ್ಲ. ನಾನು ಏನು ಬೇಕಾದರೂ ನಿಮಗೆ ಸಹಾಯ ಮಾಡ್ತೀನಿ, ಸಪೋರ್ಟ್ ಇದೆ ನಂದು, ಖಂಡಿತ ಮಾಡೋಣ, ಈ ಚಿತ್ರ ಒಳ್ಳೆ ಚಿತ್ರ ಆಗಲಿ ಅಂತ ಆ ಕ್ಷಣಕ್ಕೆ ಬೆನ್ತಟ್ಟಿ ಕಳಿಸಿದ್ರಲ್ಲ, ಅದಕ್ಕಿನ್ನ ನನಗೆ ಬೇರೆ ಆ ಕ್ಷಣಕ್ಕೆ ನಾನು ಗೆದ್ದೆ ಅಂತ ಅನ್ಕೊಂಡೆ Raghu sir. Thank you, thank you so much sir. ಈ ಕಡೆ ರಘು ಸರ್ ಬಂದ ತಕ್ಷಣ ಒಂದು ತಕಡಿಗೆ ವೇಟೇಜ್ ಜಾಸ್ತಿ ಆಯಿತು. ಇನ್ನೊಂದು ಕಡೆ ಬ್ಯಾಲೆನ್ಸ್ ಮಾಡಬೇಕು ಕತೆನ, ಇನ್ನೊಂದು ಪಾತ್ರ ಯಾರು ಮಾಡೋಕ್ಕೆ ಸಾಧ್ಯ ಅಂತ ಹಾಗೆ ಯೋಚನೆ ಮಾಡ್ತಾ ಇರುವಾಗ್ಲೇ ಆ ದ್ಯಾ ದೇವರು ಯಾವ ದೇವರಸ್ತು ಅಂದ್ರೂ ಗೊತ್ತಿಲ್ಲ ನನಗೆ, ಸಂಪತ್ ಸರ್ ಆ ಪಾತ್ರಕ್ಕೆ ಸರಿಯಾಗಿ ಸಿಕ್ಕರು. ಸಂಪತ್ ಸರ್ ಕೂಡ ಕತೆ ಕೇಳಿ ತುಂಬಾ ಇಷ್ಟಪಟ್ಟು ಮಾಡಿದಂಥ ಪಾತ್ರ ಅದು. ಸೊ ಹಾಗೆ ಸಂಪತ್ ಸರ್ಗೂ ನಾನು ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇನ್ನು ಹೀಗೆ ಮೂಗ್ ಸುರೇಶ್ ಸರ್, ಗುರುರಾಜ್ ಹೊಸಕೋಟೆ ಸರ್ ಎಲ್ಲರೂ ಅವ್ರ ಮನಸ್ಸಿಂದ ಹೃದಯದಿಂದ ಅಭಿನಯಿಸಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ನಮ್ಮ ಸಿನಿಮಾದ ಕಲಾವಿದರು ಎಲ್ಲರಿಗೂ thanks ಹೇಳ್ತೀನಿ. ಹಾಗೆ ಇನ್ನೊಂದು ವಿಚಾರ ಬಂತು ಅಂದ್ರೆ ನಮ್ಮ ತಂತ್ರಜ್ಞರಲ್ಲಿ ಆ ಗಿರೀಶ್ ಸರ್ ಪ್ರತಿಯೊಂದು ಪಿಲ್ಲರ್ಸ್ ಯಾರ್ಯಾರು ಸ್ಟ್ರಾಂಗ್ ಆಗಿ ಸಿಕ್ಕರು ಪ್ರತಿಯೊಬ್ಬ ಹೊಯ್ಸಳ ಸರ್ ಬುನಾದಿ ಹಾಕಿಕೊಟ್ರೆ ಅದ್ರ ಮೇಲೆ ನಿಂತಂತ ತಂತ್ರಜ್ಞರು ಮೇನ್ ಪಿಲ್ಲರ್ಸ್ ಆದ್ರು. ಆದ್ರೆ ಆ ಪಿಲ್ಲರ್ಸ್ಗಳಿಗೆ ಸಿನಿಮಾ ಮುಗಿದ ಮೇಲೆ ಗೋಡೆ ಕಟ್ಟುವಂತ ವ್ಯಕ್ತಿನೇ ಶ್ರೀಕಾಂತ್ ಸರ್, ನಮ್ಮ ಸಿನಿಮಾದ ಎಡಿಟರು. ಅಷ್ಟು ಅದ್ಭುತವಾಗಿ ಸರ್ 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 ಅಂತ ಎಷ್ಟೇ ಸರಿ ಕೇಳಿದ್ರು ಒಂದ್ ಸರಿನೂ ಬೇಜಾರಾಗಿದೆ. ಸುಮಾರು ವರ್ಷಗಳನ್ನ ಎಡಿಟ್ ಮಾಡಿ ನಮ್ಮ ಚಿತ್ರ ಚಿತ್ರನ ಒಂದು ಮನೆಯಾಗಿ ಪರಿವರ್ತನೆ ಮಾಡಿದ್ರು. ಅದಾದ್ಮೇಲೆ ಡಿ ಎ ಯುನಿಫೈ ಮೀಡಿಯಾ, ಹಾಗೆ ಕರಿಸುಬ್ಬು ಸರ್ ಪ್ರತಿಯೊಂದು ಕೂಡ ನಮ್ಗೆ ಏನ್ ಬೇಕೋ ಅದನ್ನು ಸಪೋರ್ಟ್ ಮಾಡಿ ಆ ಸ್ಟುಡಿಯೋನೇ ನಮ್ದಾಗಿತ್ತು ಒಂದು ಮೂರು ವರ್ಷ. ಆ ಥರ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್, thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.